ಕಲಾವಿದರು ಬೆಂಗಳೂರು ಸಂಯುಕ್ತಾಶ್ರಯದಲ್ಲಿ ಜೂನ್ ತಿಂಗಳಲ್ಲಿ ಜನಿಸಿರುವ ಎಲ್ಲ ನೂರ ಇಪ್ಪತ್ತೆಂಟು ಅಂತ ನಮ್ಮ ಕೃಷ್ಣಮೂರ್ತಿ ಸರ್ ಹೇಳ್ತಾ ಇದ್ರು. ಎಲ್ಲರಿಗೂ ಕೂಡ ಆ, ಹುಟ್ಟುಹಬ್ಬದ ಶುಭಾಶಯ ತಿಳಿಸೋಕ್ಕೋಸ್ಕರ ಮತ್ತೆ ನಾಡ ಸಾಧಕರಿಗೆ ಸುವರ್ಣ ಕರ್ನಾಟಕ ಸಮಾಜ ಸೇವಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ.
ಹುಟ್ಟು
ಇದಕ್ಕೆ ಕಾರಣಕರ್ತರಾದ ನಮ್ಮ ಕೃಷ್ಣಮೂರ್ತಿ ಸರ್ ಮತ್ತು ಅವ್ರ ಜೊತೆಗೆ ಎಲ್ಲ ಸಹಪಾಠಿಗಳಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಕಲಾವಿದರನ್ನ ಗುರುತಿಸೋದು ತುಂಬಾ ಕಷ್ಟ ಈಗಿನ ಕಾಲದಲ್ಲಿ. ನಾವು ಕಲಾವಿದರ ಜೊತೆ ಬೆರೆತರೆ ಮಾತ್ರ ಅವ್ರ ಕಷ್ಟ ಸುಖಗಳು ಬೆರೆಯಕ್ಕೆ ಸಾಧ್ಯ ಆಗ್ತದೆ. ಬೆರ್ತಿಲ್ಲ ಅಂದ್ರೆ ದೂರದಿಂದ ನೋಡೋದಕ್ಕೆ ಎಲ್ಲರೂ ಒಂದೇ ತರ ಕಾಣಿಸ್ತಾರೆ. ವೈಟ್ ಬಟ್ಟೆ ಹಾಕ್ತಾರಲ್ಲ ರಾಜಕೀಯದವ್ರ ತರ ಕಾಣಿಸ್ತಾರೆ, ಇಲ್ಲ ಶಾಲೆ ಹಾಕ್ತಾರಲ್ಲ ಕನ್ನಡ ಕನ್ನಡದವ್ರ ತರನೇ ಎಲ್ಲ ಕಾಣಿಸೋದು ಹಾಗೆ. ಆದ್ರೆ ಹತ್ರದಲ್ಲಿ ಬೆರೆತರೆ ಮಾತ್ರ ಅವ್ರ ನೋವುಗಳು, ಅವ್ರ ಕಷ್ಟಗಳು, ಅವ್ರದ್ದು ಏನು ಊಟ ಮಾಡಿದಾರೆ, ಅವ್ರು ಏನ್ ಮಾಡ್ತಾ ಇದಾರೆ, ಈ ಕಾರ್ಯಕ್ರಮ ಮಾಡೋದಕ್ಕೆ ಅವ್ರ ಶ್ರಮ ಏನು, ವಾರದಿಂದ ಏನು ಆಯೋಜನೆ ಮಾಡ್ತಾ ಇದಾರೆ. ಇಲ್ಲ ನಮಗೆ ನಿನ್ನೆ ರಾತ್ರಿ ಹತ್ತು ಗಂಟೆಲ್ಲೂ ಕೂಡ ಮೆಸೇಜ್ ಮಾಡಿದ್ರು.
ಕೇಕ್ ಕೇಕ್ ಆಗೈತಲ್ಲಿ.
ನಾವು ಬೆಳಗ್ಗೆ ಏಳು ಗಂಟೆಗೆ ಕಾಲ್ ಮಾಡಿದೆ, ಎಷ್ಟು ಗಂಟೆಗೆ ಸರ್? ಐದೂವರೆಗೆ ಅಂತೇಳಿ ಕಮ್ಯುನಿಕೇಶನ್ ಮಾಡಿರೋದು ಇದೆಲ್ಲ ತುಂಬಾ ಕಷ್ಟ. ಅದನ್ನ ಮಾಡ್ತಾ ಇರ್ತಕ್ಕಂಥ ಇದು ಸಂಸ್ಥೆಯವರಿಗೆ ಅಭಿನಂದಿಸ್ತಾ, ನಾವೇನು ಸಮಾಜ ಸೇವೆ ಇನ್ನೂ ಏನು ಮಾಡಿಲ್ಲ. ನಲ್ವತ್ತು ವರ್ಷ ಏಜ್ ಅಷ್ಟೇ ನಾವು. ನಮ್ಮ ಹಿರಿಯರಿದ್ದಾರೆ, ವಯಸ್ಸಲ್ಲಿ ಎಲ್ಲ ದೊಡ್ಡವರಿದ್ದಾರೆ, ನಮ್ಮ ತಂದೆ ಸಮಾನರಿದ್ದಾರೆ. ನಾವೇನು ಮಾಡಿಲ್ಲ, ಇನ್ನೂ ಮಾಡ್ಬೇಕು ಅಂತ ಬೆಳಗ್ಗೆ ಆರು ಗಂಟೆಗೆ ಎದ್ದೇಳ್ತೀವಿ. ಏನಾದ್ರೂ ಮಾಡಬೇಕು ಸಮಾಜ ಸೇವೆ ಅಂದ್ರೆ ಯಾರಿಗಾದ್ರೂ ಒಂದು ಉದ್ಯೋಗ ಕೊಡಿಸ್ಬೇಕು, ಯಾರಿಗಾದ್ರೂ ಒಂದು ಆಪರೇಷನ್ ಮಾಡಿಸ್ಬೇಕು, ಹಾಸ್ಪಿಟಲ್ ನಂಬರ್ ಕೊಡ್ಬೇಕು, ಇಲ್ಲ ಯಾರಿಗಾದ್ರೂ ಸಾಧ್ಯವಾದ್ರೆ ಒಂದು ಲೋನ್ ಕೊಡಿಸ್ಬೇಕು, ಸರ್ಕಾರಿ ಸಾಲ ಆಗಿರ್ಬೋದು, ಪ್ರೈವೇಟ್ ಸಾಲ ಆಗಿರ್ಬೋದು. ಇದನ್ನ ಮಾಡಕ್ಕಂತಾನೆ ನಾನು ಸಾರ್ವಜನಿಕ ಸಂಪರ್ಕ ಕೇಂದ್ರ ಅಂತ ದೇವನಹಳ್ಳಿನಲ್ಲಿ ಎಂಟು ವರ್ಷಗಳ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಕ್ಚುಲಿ ನಾನು ಆರ್ ವಿ ದೇವರಾಜ್ ಸಾಹೇಬ್ರ P A, Chickpet ex M L A P ಎಗೆ ಐದು ವರ್ಷ ಕೆಲಸ ಮಾಡ್ತೀನಿ. ಅಲ್ಲಿ ತೊಂಬತ್ತು ಸ್ಲಮ್ ಇರ್ತದೆ, ಕೊಳಚೆ ಪ್ರದೇಶಗಳು. ಆ ತೊಂಬತ್ತು ಸ್ಲಮ್ ಜೊತೆಗೆ ವಾಣಿ ವಿಲಾಸ್ ವಿಕ್ಟೋರಿಯಾ ಮಿಂಟೋ ಹಾಸ್ಪಿಟ್ಲ್ ಇಂದ ಜಯದೇವ್ ಹಾಸ್ಪಿಟಲ್ ವರೆಗೂ ಎಲ್ಲ ಹಾಸ್ಪಿಟ್ಲು ನಮ್ಮ ಕ್ಷೇತ್ರಕ್ಕೆ ಬರ್ತದೆ. ಸಂಜಯ್ ಗಾಂಧಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಕಿಮ್ಸ್, ಕಿದ್ವಾಯಿ ಎಲ್ಲ, ರಂಗಾದೊರೆ, ಎಸ್ ಸಿ ಜಿ ಎಲ್ಲಾನು ನಮ್ಮ ಕ್ಷೇತ್ರಕ್ಕೆ ಬರೋದ್ರಿಂದ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆದ್ರೆ ಪೇಷಂಟ್ಗಳು ಅಡ್ಮಿಟ್ ಮಾಡೋದಾಗಿರ್ಬೋದು, ಡಿಸ್ಚಾರ್ಜ್ ಮಾಡೋದಾಗಿರ್ಬೋದು, ಎಕ್ಸ್ಪೈರ್ಡ್ ಆದ್ರು ಬಿಲ್ ಕಮ್ಮಿ ಮಾಡಿಸೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಬಂದು ಅದೊಂದು ಅನುಭವದ ಮೇಲೆ ಸಾರ್ವಜನಿಕ ಸಂಪರ್ಕ ಕೇಂದ್ರ ಮಾಡಿದೆ. ಅದ್ರ ಜೊತೆಗೆ ಸುಮಾರು ಒಂದು ಐವತ್ತು ಎಚ್ ಆರ್ ನಂಬರ್ ಇಟ್ಕೊಂಡಿದ್ದೀವಿ ಉದ್ಯೋಗ ಕೊಡ್ಸೋಕ್ಕೋಸ್ಕರ. ನಮ್ಮ ಜನ ಎಸ್ ಎಲ್ ಸಿ ಆಗಿರುತ್ತೆ, ಪಿ ಯು ಸಿ ಆಗಿರುತ್ತೆ, ಡಿಗ್ರಿ ಆಗಿರುತ್ತೆ, ಅವ್ರಿಗೆ ಉದ್ಯೋಗ ಇಲ್ಲ. ಅದನ್ನ ಅದನ್ನ ಹೇಳಕ್ಕಾಗಲ್ಲ, ನಾನು ಕಲಾವಿದರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಇದ್ರಗೋಸ್ಕರ ಆಫೀಸ್ ಮಾಡ್ಕೊಂಡು ಏನ್ ಮಾಡಿದ್ದೀನಿ, ಯಾರೇ ಕಾಲ್ ಮಾಡಿದ್ರು ಕೂಡ ಅವ್ರಿಗೆ ಉದ್ಯೋಗಕ್ಕೆ ಒಂದು ಎಚ್ ಆರ್ ನಂಬರ್ ಕೊಡೋ ಕೆಲಸ ನಾನು ಮಾಡ್ತಾ ಇದ್ದೀನಿ ನಮ್ಮ ಆಫೀಸ್. ಅದೇ ಸಮಾಜ ಸೇವೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗ ದುಡ್ಡು ಕೊಟ್ರೆ ಖರ್ಚು ಮಾಡ್ಕೊಂತಾರೆ, ಐದು ಸಾವಿರ ಕೊಟ್ರೆ ಹೋಟ್ಲಲ್ಲಿ ಐದೂವರೆ ಸಾವಿರ ಬಿಲ್ ಆದ್ರೆ ಇನ್ನು ಐನೂರು ರೂಪಾಯಿ ಕೊಟ್ಟಿದ್ರೆ ಏನಾದ್ರು ಅವ್ರ ಅಪ್ಪ ಮನೆ ಗಂಟು ಹೋಗ್ತಾ ಇತ್ತ ಅನ್ನೋ ಜನ ಇದ್ದಾರೆ. ಅದು ಐದು ಸಾವಿರ ಬೆಲೆ ಅಂತ ಇಲ್ಲ, ಐದೂವರೆ ಸಾವಿರ ಆಯ್ತಲ್ಲ, ಇನ್ನು ಐನೂರು ರೂಪಾಯಿ ಕೊಟ್ಟಿದ್ರೆ ಏನಾಗ್ತಾ ಇತ್ತು, ನಾವು ಕೈಯಿಂದ ಹಾಕ್ಬೇಕಾ ಇಲ್ಲಿ ಬರೋದಕ್ಕೆ ಅಂತ ಯೋಚನೆ ಮಾಡ್ತಾರೆ. ಆದ್ರೆ ವಿದ್ಯೆ ಕೊಟ್ರೆ, ಉದ್ಯೋಗ ಕೊಟ್ರೆ, ಅವರ ಒಂದು ಯಾವುದೋ ಒಂದು ಸಾಲ ಸೌಲಭ್ಯ. ಈಗ ಜನರಲ್ ಅವರಿಗೆ ದೇವರಾಜ ಅರಸು ನಿಗಮದಲ್ಲಿ ಒಂದು ಲೋನ್ ಬಿಟ್ಟಿದ್ದಾರೆ, ಒಂದ್ ಲಕ್ಷವರೆಗೂ ಲೋನು, ಕಾರ್ ಲೋನು, ಮತ್ತೆ ಗಂಗಾ ಕಲ್ಯಾಣ ಬೋರ್ವೆಲ್ ಲೋನ್ ಎಲ್ಲ ಬಿಟ್ಟಿದ್ದಾರೆ. ಇಷ್ಟೋ ಜನರಲ್ ಅವ್ರಿಗೆ ಗೊತ್ತಿಲ್ಲ. ಎಲ್ಲಾ ಅಭಿವೃದ್ಧಿ ನಿಗಮ ಇದೆ, ಲಿಂಗಾಯತ ಅಭಿವೃದ್ಧಿ ನಿಗಮ, ಒಕ್ಕಲಿಗ ಅಭಿವೃದ್ಧಿ ನಿಗಮ, ಬ್ರಾಹ್ಮಣ ಅಭಿವೃದ್ಧಿ ನಿಗಮ, ಎಲ್ಲಾ ನಿಗಮಗಳಲ್ಲೂ ಕೂಡ ಸಾಲ ಕೊಡ್ತಾರೆ. ಅದಕ್ಕೆ ಏನ್ ಡಾಕ್ಯುಮೆಂಟ್ ಬೇಕು, ಅದು ಎಲ್ಲಿ ಅಪ್ಲೈ ಮಾಡಬೇಕು, ಅದಕ್ಕೆ ಅಧ್ಯಕ್ಷರು ಯಾರು, ಅಧ್ಯಕ್ಷರ ಕೈಗೆ ಆಗಿಲ್ಲ ಅಂದ್ರೆ ಎಮ್ ಎಲ್ ಎ ತಗ ಹೋಗ್ಬೇಕು, ಎಮ್ ಎಲ್ ಆಗಿಲ್ಲ ಅಂದ್ರೆ ಯಾರು ತಗೋ ಮಿನಿಸ್ಟರ್ ಎಮ್ ಎಲ್ ಎ ತಗೋ ಹೋಗಿ ಮಿನಿ ಎಮ್ ಡಿ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೇಕು. ಆ, ಯಾರಿಗೋ ಒಂದು ಐವತ್ತು ಸಾವಿರ ಸಾಲ ಕೊಡ್ಸಿದ್ರೆ ಜೀವನ ಪರ್ಯಂತ ನೆನ್ಸ್ಕೊಂತಾರೆ ಅನ್ನೋ ಕೆಲಸ ನಾವು ಮಾಡ್ತಾ ಇದೀವಿ. ಒಳ್ಳೇದಾಗ್ಲಿ. ಈಗ ಹೇಳಕ್ಕಾಗಲ್ಲ, ತುಂಬಾ ಡಾಕ್ಯುಮೆಂಟ್ಸ್ ಇದೆ, ಸರ್ಕಾರದಿಂದ ಸಾವಿರಾರು ಸೌಲಭ್ಯ ಇದೆ, ಆದ್ರೆ ಹೇಳಕ್ಕಾಗಲ್ಲ, ಈ ವೇದಿಕೆ ಅಲ್ಲ. ನಾನು ಒಂದು ಕಾರ್ಯಕ್ರಮಕ್ಕೆ ಕರೆದು ನನಗೆ ನೀವು ಬರಲೇಬೇಕು ಸರ್, ನಿಮ್ಮ ಜನ್ಮ ದಿನಾಚರಣೆ ಮಾಡ್ತೀನಿ ಅಂತ ಹೇಳಿ ನಮ್ಮ ಕೃಷ್ಣಮೂರ್ತಿ ಸರ್ಗೆ ಎಷ್ಟು ನಾನು thanks ಹೇಳಿದ್ರು, ಅಭಿನಂದನೆ ಹೇಳಿದ್ರು ಸಾಲಲ್ಲ. ಅದೇ ರೀತಿ ಕಲಾವಿದರಿಗೆ ಮಾಶಾಸನ ಕೂಡ ಇದೆ. ಐವತ್ತೆಂಟು ವರ್ಷ ಯಾರಾದ್ರೂ ಆ ಮೂರ್ ಸಾವಿರ ಪೆನ್ಷನ್ ಬರುತ್ತೆ, ಐವತ್ತೆಂಟು ವರ್ಷ ಆಗಿರ್ಬೇಕು, ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿರ್ಬೇಕು. ಅವ್ರ ದಾಖಲಾತಿಗಳೆಲ್ಲ ಕರೆಕ್ಟ್ ಆಗಿದ್ರೆ ಅದೊಂದು ಅಪ್ಲಿಕೇಶನ್ ಬರುತ್ತೆ, ತಗೊಂಡು ಆನ್ಲೈನ್ ಅಪ್ಲಿಕೇಶನ್ ಬರುತ್ತೆ, ಇದು ಮ್ಯಾನ್ಯಲ್ ಅಪ್ಲಿಕೇಶನ್ ಹಾಕಿದ್ರೆ ಮೂರ್ ಸಾವಿರ ಪೆನ್ಷನ್ ಬರೋ ಕೆಲಸ ನಾವು ಮಾಡ್ಕೊಡ್ತೀವಿ. ಇನ್ನು ಮಾಮೂಲಿ ಇನ್ನು ಉಳಿದಿರೋದೆಲ್ಲ ಅನುದಾನ ಕೊಡಿಸೋದಾಗಿರೋದೆಲ್ಲ ನಮ್ಮ ಆಫೀಸ್ಗೆ ಬಂದ್ರೆ ಅಥವಾ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಕಲಾವಿದರಿಗೆ ಕಲಾವಿದರಿಗೆ ಏನ್ ಸಿಗುತ್ತೆ ಸೌಲಭ್ಯ ಅದನ್ನ ನಾವು ಕೊಡಿಸೋ ಕೆಲಸ ನಾವು ಮಾಡ್ಬೋದು.
ನಾನು ಇದ್ದೀನಿ ಮುನ್ನೂರು ಸರ್ಟಿಫಿಕೇಟ್ ಬಂದೈತೆ.
ಕಲಾ ಪ್ರೋತ್ಸಾಹಕರಾದಾಗ ಮಾತ್ರ ನಾವು ಕಲಾವಿದರ ಜೊತೆ ಬೆರೆಯಕ್ಕೆ ಸಾಧ್ಯ. ಇಲ್ಲಾಂದ್ರೆ ಬರೀ ದುಡ್ಡು ಕೊಡ್ತೀವಿ, ಹೊಟ್ಟೋಗ್ಬಿಡ್ತೀವಿ, ಇಲ್ಲಿ ಏನೋ ಪ್ರೀತಿಯಿಂದ ಮಾತಾಡ್ತೀವಿ, ಅದು ಆಗಲ್ಲ, ಬೆರೀಬೇಕು. ಇನ್ನೊಂದು ಯಾವ್ದನ್ನ ಕೆರೋಕೆ ಕಾರ್ಯಕ್ರಮ ಇದ್ರೆ ನಾವೆಲ್ಲ ಬೆರೆಯೋಣ. ಇನ್ನು ಎಲ್ಲರದ್ದು ಒಂದು ಕುಟುಂಬ, ಕಲಾವಿದರ ಕುಟುಂಬ ಇದು. ಅದು ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ. ನಮ್ಮ ತಾಯಿ ನೋಡಿ, ನಮ್ಮ ಸರಸ್ವತಿ ಮೇಡಮ್ ಅವರು ತಾಯಿಗಿಂತ ಹೆಚ್ಚು ನಮ್ಗೆ. ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ನಮ್ಗೆ ದಬ್ಕೊಂಡು ಅಪ್ಕೊಂಡು ನಮ್ಗೆ ಮೊನ್ನೆ ಬರ್ತಡೇ ಮಾಡಿದ್ವಿ, ಇದೇ ವಿಜಯನಗರದಲ್ಲಿ ನಮ್ಮ ವೆಂಕಟೇಶ್ ಸರ್ ಆಯೋಜನೆ ಮಾಡಿದ್ರು. ಹೋದ ತಕ್ಷಣ ಫಸ್ಟ್ ಹಣೆಗೆ ಮುತ್ತು ಕೊಡ್ತಾರೆ. ಅಲ್ಲಿ ಯಾರು ಯಾರೋ ವಿಡಿಯೋದಲ್ಲಿ ಕಾಣಿಸ್ತಲ್ಲ, ಯಾರ ಅಮ್ಮ ಹಣೆಗೆ ಮುತ್ತು ಕೊಡ್ತಾರಲ್ಲ ನಿಮ್ಗೆ ಅಂತ ಕೇಳ್ತಾರೆ ಸುಮಾರು ಜನ. ನಮ್ಮ ತಾಯಿಗಿಂತ ಹೆಚ್ಚು ಅಂತ ಹೇಳಿದೆ. ಈ ಪ್ರೀತಿ ಯಾವಾಗ್ಲೂ ಹಿಂಗೆ ಇರಲಿ ಅಂತ ಹೇಳ್ತಾ ಆ ನಾನು ಭಾಗವಹಿಸಕ್ಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲರಿಗೂ ಅಭಿನಂದನೆಗಳು, ನಮಸ್ಕಾರ.